ಆಚ್ ಕಿಕ್ಲಿ.
ಏನ್ ಕಿಲ್ಲ ಹಿಂದೂ ಕಕ್ಕೊಳತ್ತು ಕೆಲ್ಕೊಂಡು
ಏನ್ ಏ ಸೋಡ್ ಜಾಗ.
ಕೀಲಿರೇನ ಆ ತಕ ಕಟ್ಕೊಳ್ಳ ಸೇರ್ತಾರೆ ಕಲ್ಯಾಕದೆ.
ಆನಂದಣ್ಣ, ಇದು ನಂಬರ್ ಒನ್ ಸುದ್ದಿ. ಇಷ್ಟು ದಿನಕ್ಕೆ ಇವತ್ತೇ ಪೈಪ್ ಎತ್ತುತ್ತಾ ಇರೋದು. ಸರಿ, ಇನ್ನ ಆಗ್ತಾ ಆಗ್ತೈತೆ. ಈಗ ಸುದ್ದಿ ಆಗೋದಂತ ಪೈಪ್ ಎತ್ತಿಸ್ತಾವ್ರೆ. ಅದೇ ಫಸ್ಟ್ ನಂಬರ್ ಒನ್ ಸುದ್ದಿ ಆಗೋದು ಕುರ್ಮನೆ ಗ್ರಾಮಸ್ಥರಿಂದ ಪೈಪ್ ಇದು. ಹಲೋ, ಹಾ ಹೇಳಿ. ಏ, ಇಲ್ಲ, ಅವಾಗಲೇ ಮಾಡ್ತೀವಿ ಬಿಡ್ರಿ, ಮಾಡ್ತೀವಿ.
ಇದೇ ಮೇಲೆ ನಿಂತ್ಕೊಂತವ್ರು ಬಂದ್ ಬಂದು
ನೋಡಿ ಸ್ವಾಮಿ, ಈ ಕೆಲಸ ಮಾಡ್ತಾವ್ರೆ. ಇದು ರೈತರ ಜಮೀನು, ರೈತರ ಜಾಗ ಇದು. ರೈತರಿಗೆ ಒಂದು ಮಾಹಿತಿ ಹೇಳ್ದಲೆ, ರೈತರ ಹತ್ರ ಒಂದು ಪರ್ಮಿಷನ್ ತಗೊಂಡಲೇನೆ ಏಕಾಏಕಿ ಇದೇನು ದೌರ್ಜನ್ಯದ ಕೆಲಸ ಇದು. ರೈತರು ರಾಗಿ ಬೆಳೆ ಹಾಳು ಮಾಡ್ಕೊಂಡು, ರೈತರು ಕಷ್ಟಪಟ್ಟು ರಾಗಿ ಬೆಳೆ ನೋಡ್ರಿ ಎಷ್ಟು ಮಣ್ಣಾಗ ಸುರಿದವ್ರು, ಎಷ್ಟು ರಾಗಿ ಬೆಳೆ ಹಾಳು ಮಾಡ್ಕೊಂಡು ಮಾಡಿ ಅಂತ ಹೇಳೋರನ್ರಿ ರೈತರ ಬಗ್ಗೆ. ಆ ಇದು ರೈತರ ಜಮೀನಿದು, ರೈತರಿಗೆ ಒಂದು ಪರ್ಮಿಷನ್ ತಗೊಂಡು ಏಕಾಏಕಿ ಏನಿದು ದೌರ್ಜನ್ಯದ ಕೆಲಸ ನಡೀತಾ ಐತೆ. ಇದು ಹೋಗಿ ಸರ್ಕಾರಿ ಜಾಗನ ಇದು?
ಪೈಪ್ ಪೈಪ್ ಎತ್ತಿಸ್ ಪೈಪ್ ಎತ್ತಿಸಿರಲ್ಲ, ಇದು ರೈ ರೈತರು ಜಮೀನೆಲ್ಲ.
ರೈತರು ರೈತರ ಜಾಗಗಳೆಲ್ಲ ಇದಾರಲ್ಲ ಪಾಪ, ಅವರೆಲ್ಲ ಅಮಾಯಕ ರೈತರು ಜಾಗಗಳಿದೆ, ರೈತರ ಜಾಗಗಳು, ರೈತರ ಜಮೀನಲ್ಲಿ ಪೈಪ್ ಎತ್ತಿಸ್ತವ್ರೆ.
ರೈತರು ಜಮೀನಾಗೆ ಪೈಪ್ ಎತ್ತಿಸಿದ್ ನಾವು. ಸರ್ವೆ ನಂಬರ್ ಜಮೀನು.
ಸರ್ವೆ ನಂಬರ್ ಜಮೀನೇ ಇದೆ ಅಲ್ಲಿ ಬೇಕಾದ್ರೆ ಯಾಕೆ ಈ ತರ ರೈತರಿಗೆ ಯಾಕೆ ಮಾಹಿತಿ ಕೊಟ್ಟಿಲ್ಲ? ಈಗ ನಾವು ಪರ್ಮಿಷನ್ ಗಲಾಟೆ ಮಾಡ್ಬೇಕಾದ್ರೆ ನೀವು ಪರ್ಮಿಷನ್ ತಗೊಂಡ್ರ ಅಂತ ಕೇಳ್ತಾರೆ. ಸ್ಟ್ರೈಕ್ ಮಾಡ್ಬೇಕಾದ್ರೆ, ಪ್ರತಿಭಟನೆ ಮಾಡ್ಬೇಕಾದ್ರೆ ನೀವು ಪರ್ಮಿಷನ್ ತಗೊಂಡ್ರ ಅಂತ ಕೇಳ್ತಾರಲ್ಲನಪ್ಪ. ರೈತರ ಜಾಗಕ್ಕೆ ಹಾಕ್ಬೇಕಾದ್ರೆ ಯಾಕೆ ಪರ್ಮಿಷನ್ ಕೇಳತ್ತಾನಲ್ಲ? ಹಂಗಾರೆ ರೈತರುಗಳಿಗೆ ಬೆಲೆ ಇಲ್ವಾ? ರೈತರುಗಳಿಗೆ ಬೆಲೆ ಇಲ್ವೇನ್ರಿ?
ಹೌದು,
ಯಾಕೆ ಶಾಸಕ ಯಾಕೆ ಈ ತರ ಮಾಡ್ತಾ ಇದ್ದೀರಾ?
ಈ ಜಮೀನವರು.
ನಮ್ಮೂರ್ ರಸ್ತೆ ಅದು ಪಾಣಿ ಇರ್ತಕ್ಕಂಥ ಸರ್ವೆ, ಅಲ್ಲೂ ಸಹ ಟಾರ್ನ ಕಿತ್ತಾಕಿದ್ದಾರೆ. ಆ ಟಾರ್ ಕೆಲಸ ಮಾಡಿಸ್ಬೇಕಾದ್ರೆ ಹೊತ್ತು ಐದೂವರೆ ಕೋಟಿ ಕೆಲಸ ಹಾಕ್ಬೇಕಾದ್ರೆ ಮಾಡಿರೋದು ಅಂತಂದ ಟಾರ್ಗಳು ರಸ್ತೆ ಕಿತ್ತಾಕಿ ಮಾಡೋ ಅಂಥದ್ದು ಏನೈತೆ?
ಅಮಾನುಲ್ಲಾ ಖಾನ್ ಅಂದ್ಬಿಟ್ಟು, ಅಮಾನುಲ್ಲಾ ಖಾನ್.
ಇಷ್ಟೊಂದು ಒತ್ತಡಕ್ಕೆ ಬಿದ್ದು ಮನುಷ್ಯ ಅಂದ್ರೆ ಯಾಕೆ ಕೆಲಸ ಮಾಡ್ತಾರೆ ಅಂತ ಅರ್ಥ ಆಗ್ತಿಲ್ಲ ನಮ್ಗೆ. ದಯವಿಟ್ಟು ಕೂಡಲೇ ಈ ಕೆಲಸನ ಪ್ರತಿ ಊರಲ್ಲೂ ಸಹ ನಾವು ನಿಲ್ಸಂತ ಕೆಲಸ ಮಾಡೇ ಮಾಡ್ತೀವಿ.
ನೋಡ್ರಿ ಸಾರ್, ಎಲ್ಲ ಮುಚ್ಚಿಬಿಟ್ಟವ್ರೆ ರಾಗಿ ಬೆಳೆ ಎಲ್ಲ.
ಯಾರು ಸಹ ನಾವು ಕುಂದಲ್ಲ. ಇಂಥ ನೂರಾರು ಪೊಲೀಸ್ ಕರ್ಸಿ ನೂರಾರು ಕೇಸ್ ಹಾಕಿರೋ ಸಹ ನಾವ್ ಯಾರು ಎದುರ್ಕೊಳಲ್ಲ. ಇನ್ನ ಈ ತರ ನೂರು ಕೆಲಸ ನಿಲ್ಸೇ ನಿಲ್ಲಿಸ್ತೀವಿ. ಅವ್ರೆಷ್ಟು ತೆಗೆದಿದ್ರು ನಾವು ಮಾಡ್ಲಿ. ನಮ್ಮ ಜನಶಕ್ತಿ ಐತಾ, ಜನ ಬಲ ಐತಾ, ಕಾನೂನು ಬಲ ಐತಾ ನೋಡೇ ಬಿಡೋಣ. ನಾವಂತೂ ಕಾಮಗಾರಿನ ಅದೇ ಕಾರಣಕ್ಕೂ ಬಿಡಲ್ಲ. ಎಲ್ಲಾ ಊರ್ನೂರು ಎಲ್ಲಾ ಗ್ರಾಮಸ್ಥರು ತಾಯಿಂದು ಸೇರಿ ನಿಲ್ಸೇ ನಿಲ್ಸ್ತೀವಿ ನಾವು ಕೆಲಸನ.
ನಮ್ಗೆ ಈ ನೀರ್ ಬೇಡ ಅಷ್ಟೇ, ಬೇಡ ನೀರು ಬೇಡ, ಕೊಳಚೆ ನೀರ್ ಬೇಡ, ಕೊಳಚೆ ನೀರ್ ಬೇಡ, ಕೊಳಚೆ ನೀರ್ ಬೇಡ, ಕೊಳಚೆ ನೀರ್ ಬೇಡ.
ನಮ್ಗೆ ನೀರ್ ಬೇಡ, ಒಳ್ಳೆ ನೀರ್ ತಗೊಂಬನ್ನಿ. ಬೇಡ ಬೇಡ, ಹೇಮಾವತಿ ನೀರ್ ಬೇಕು, ನೀರ್ ಬೇಡ.